ಕೋಟೆ ಎಂಟ್ರೆನ್ಸ್ ದೇವಸ್ಥಾನ. ದೇವಸ್ಥಾನ ಇಲ್ಲ, ಕೋಟೆ ಎಂಟ್ರೆನ್ಸ್. ಬಿಸಿಲು ಭಯಂಕರ ಇದೆ, ಬಿಸಿಲು ತಲೆ ಸುತ್ತೈತೆ ಬಿಸಿಲಿಗೆ. ನೋಡಿ, ಇದೇ ಕೋಟೆ ಬಾಗಿಲು. ನೋಡಿ ಎಷ್ಟು ದೊಡ್ಡದಾಗಿದೆ ಗೋಡೆ ಅಂದರೆ, ಹೆಚ್ಚು ಕಮ್ಮಿ 5 ಅಡಿ ಇದೆ ಗೋಡೆ ಇದು. ಎಂಥ ಪಿರಂಗಿಯಿಂದ ಹೊಡೆದ್ರೂ ಈ ಗೋಡೆ ಹೊಡೆದೋಗಲ್ಲ, ಅಷ್ಟು ಗಟ್ಟಿ ಇದೆ. ನೋಡಿ, ಇದು ರಾಡ್ ಇದೆ ಅಲ್ಲೊಂದು, ಫುಲ್ ಎಲ್ಲ ಕಲ್ಲಲ್ಲಿ ಕಟ್ಟಿದ್ದಾರೆ. ನೋಡಿ, ಇಲ್ಲೊಂದು ರಾಡ್ ಇದೆ, ಇಲ್ಲೊಂದು ರಾಡ್ ಇದೆ. ಇದು ಕೋಟೆ ಎಂಟ್ರೆನ್ಸ್. ಇದು ಬೆಂಗಳೂರು ಕಡೆ ಇದೆ, ರಿಂಗ್ ರೋಡ್ ಕಡೆ ಇದೆ. ಇದು ಎಂಟ್ರೆನ್ಸ್ ನೋಡಿ, ಇದೇ ರಿಂಗ್ ರೋಡು. ಅಂದರೆ ಮೇನ್ ರೋಡಿನ ಪಕ್ಕದಲ್ಲೇ ಇದೆ. ಬೆಂಗಳೂರಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ ನೋಡಿ. ಇದೆ ಕೋಟೆ ಎಂಟ್ರೆನ್ಸ್. ನೋಡಿ ನೋಡಿ. ಮತ್ತೆ ಇಲ್ಲಿ ದೇವಸ್ಥಾನಗಳು 3-4 ದೇವಸ್ಥಾನ ಇದೆ ಇದ್ರ ಪಕ್ಕದಲ್ಲೇ, ಕೋಟೆ ಪಕ್ಕದಲ್ಲೇ. ಅಂದರೆ ಆ ಕಾಲದಲ್ಲಿ ದೇವ್ರಿಗೆ ಅಷ್ಟು ಮರ್ಯಾದೆ ಕೊಡೋರು, ಅಷ್ಟು ಇದು ಮಾಡೋರು. ನೋಡಿ, ದೂರದಿಂದ ನೋಡ್ಕೊಳ್ಳಿ, ಇದೇ ಕೋಟೆ ಬಾಗಿಲು, ಮೇನ್ ಎಂಟ್ರೆನ್ಸು, ಮೇನ್ ಎಂಟ್ರೆನ್ಸ್ ಇದು. Main entrance. ಮತ್ತೆ ಇಲ್ಲೊಂದು ದೇವಸ್ಥಾನ ಇದೆ, ಕೋಟೆ ದೇವಸ್ಥಾನ ನೋಡಿದ್ರ. ಇನ್ನೂ ಒಂದಿದೆ ಈ ಕಡೆ, ಸೇಮ್ ಅದೇ ಎಲ್ಲ ನಾವು ತೋರಿಸಿದ್ವಲ್ಲ ವಿಡಿಯೋದಲ್ಲಿ ಅಷ್ಟೇ ಇರೋದು ಮೇಲೆ. ಒಳಗಡೆ ಎಲ್ಲೋ ಮನೆ ಥರ ಎಲ್ಲೂ ಇಲ್ಲ, ಇಲ್ಲಿ ಒಳಗಡೆ ಕಾಣಿಸ್ತಾ ಇಲ್ಲ ಎಲ್ಲೂ ಆ ಥರ. ಇದೇ ಕೋಟೆ ಬಾಗಿಲು.